Property Mysuru AJ Adigowda ಮಾತಾಡ್ತಾ ಇರೋದು. ಇದು ಆಲ್ನಹಳ್ಳಿ ಆಲ್ನಹಳ್ಳಿ ಗೃಹ ನಿರ್ಮಾಣ ಅಂತ ಸಹಕಾರ ಸಂಘ ಸಂಸ್ಥೆ ಮಾಡಿರೋದು. ನಿಮಗೆ ಬಂದು site number, U G D, water supply, power supply ಪ್ರತಿಯೊಂದು ಆಗಿದೆ. ಈ ಲೇಔಟ್ ಕಂಪ್ಲೀಟಾಗಿ ಆರು ವರ್ಷ ಆಗಿದೆ. ಮನೆಗಳು ಈಗ ಸ್ಟಾರ್ಟ್ ಆಗ್ತಾಯಿದೆ. ನೀವು ಇನ್ವೆಸ್ಟ್ಮೆಂಟ್ ಪ್ರಕಾರ ಯೋಚನೆ ಮಾಡಿದ್ರು ಒಳ್ಳೆ ಜಾಗ. ಸೈಟ್ ತೆಗೆದು ಮನೆ ಕಟ್ತೀನಿ ಅಂದ್ರೂ ತುಂಬ ಚೆನ್ನಾಗಿದೆ. ಈ ಜಾಗ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕೊಲಂಬಿಯಾ ಏಷ್ಯಾಯಿಂದ ಎರಡು ಕಿಲೋಮೀಟ್ರು, ಆಲ್ನಹಳ್ಳಿ ಗೃಹ ನಿರ್ಮಾಣ ಅಂತ. ಸುತ್ತಮುತ್ತ ಮನೆಗಳೆಲ್ಲ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಪ್ರೈಸ್ ಬಂದು ಪರ್ ಸ್ಕ್ವೇರ್ ಫೀಟ್ಗೆ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. Site number, U G D, water supply, concrete ಮೋರಿ, ನೈನ್ ಲೆವೆನ್ ಇ ಖಾತಾ, B M I C P approval, Mysuru ring road, my Manipal hospital, Bengaluru Mysuru ರೋಡ್ಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಈ ಜಾಗದ್ದು ಡೌಟ್ ಏನೇ ಇದ್ರೂ, ಅಂದರೆ ಯಾವ ಥರ ಅಂತ ಕೇಳಿದ್ರೆ, ಲೋನ್ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇದು ಲ್ಯಾಂಡ್ ಲೂಸರು ಆ ಥರ ಏನಿಲ್ಲ, ಮತ್ತು ಮಣ್ಣು ಹೊಡೆದು ಲೇಔಟ್ ಮಾಡಿರೋ ಜಾಗ ಅಲ್ಲ, ಫುಲ್ ಹೈಟಲ್ಲಿರೋ ಅಂಥ ಜಾಗ. ನೀವು ಬಂದು ಸ್ಪಾಟ್ ವಿಸಿಟ್ ಮಾಡಿ ಲೊಕೇಶನ್ ನೋಡಿದ್ರೆ ಜಾಗ ಇಷ್ಟ ಆಗುತ್ತೆ. ನಾನು ಪದೇ ಪದೇ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಮಾರ್ಕೆಟಿಂಗ್ ಮಾಡೋ ಅಂಥ ಲೇಔಟಲ್ಲಿ ಹೋಗಿ ಸೈಟನ್ನು ಸಾಯಿಲ್ ಚೆಕ್ ಮಾಡಿ. ಸಾಯಿಲ್ ಚೆಕ್ ಮಾಡಿದ್ರೆ ಅದು ಎಲ್ಲ ಚಿನ್ನ ಹೇಗೆ ನೈನ್ ಒನ್ ಸಿಕ್ಸ್ ಸೀಲ್ ಇರುತ್ತೆ, ಆ ಥರ ಸಾಯಿಲ್ ಚೆಕ್ಗೂ ಇದೆ ಗೌರ್ಮೆಂಟಿಂದ ಅಪ್ರೂವಲು. ಸಾಯಿಲ್ ಚೆಕ್ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ, ಎಷ್ಟು ಫೀಟಲ್ಲಿ ಗಟ್ಟಿ ನೆಲ ಸಿಗುತ್ತೆ, ನಾವು ಫೌಂಡೇಶನ್ ಎಷ್ಟು ವರ್ತಿದೆ ಇದು ಲ್ಯಾಂಡ್ ಅಂತ ನಿಮಗೊಂದು ಐಡಿಯಾ ಸಿಗುತ್ತೆ. ಇಂಜಿನಿಯರ್ಸು ಕರ್ಕೊಬಂದು ಲ್ಯಾಂಡ್ ಲ್ಯಾಂಡ್ ಕರೆಕ್ಷನ್ ಮಾಡೋರ ಹತ್ರ ಬಂದು ಚೆಕ್ ಮಾಡಿಸ್ಬೋದು. ಅದು ಪರ್ಮಿಷನ್ ಕೊಡಿಸ್ತೀನಿ ಓನರ್ ಕಡೆಯಿಂದ. ನಿಮಗೆ ಶ್ರೀರಂಗಪಟ್ಟಣದಿಂದ ಒಂದು ವಿಡಿಯೋ ಹಾಕಿದೆ, ಆ ಲ್ಯಾಂಡು ತುಂಬ ಚೆನ್ನಾಗಿದೆ. ಅದರಲ್ಲಿ ಮೂವತ್ತ ಎರಡು ಸೈಟ್ ಇದೆ. ಇದು ಬಂದು ಅರವತ್ತ ಏಳು ಸೈಟ್ ಇದೆ. ಈ ಲೊಕೇಶನ್ನು ತುಂಬ ಚೆನ್ನಾಗಿದೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಕೆಳಗಡೆ ನಾನು ವೀಡಿಯೋ ಮಾಡ್ತಾ ಇರೋದು ಏನು ಎದುರುಗಡೆ ವೀಡಿಯೋ ಕಾಣಿಸ್ತಿದೆ, ಅದು ಒಂದು ಫ್ಲೋ ಹೆಂಗೆ ಕಾಣಿಸ್ತಿದೆ ಅಂದರೆ ಫಸ್ಟ್ ಫ್ಲೋರಿಂದ ಕೆಳಗಡೆ ಥರ ಪವರ್ ಪೋಲ್ ಕಾಣಿಸ್ತಿದೆ. ನಿಮಗೊಂದು ಐಡಿಯಾ ಬರ್ಬೋದು ವಿಸಿಟ್ ಮಾಡಿದ್ರೆ. ನಿಮ್ಗೆ ಯಾವುದೇ ಥರ ಡೀಟೇಲ್ಸ್ ಬೇಕಿದ್ರು, ಲೊಕೇಶನ್ ಡೀಟೇಲ್ಸ್ ಬೇಕಿದ್ರು, ಪ್ರೈಸ್ ಬಗ್ಗೆ ಗೊತ್ತಾಗಬೇಕು ಅಂದ್ರೂ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲೆಲ್ಲ ಲೋನ್ ಆಗುತ್ತೆ, ಯಾವುದೇ ಥರ ಡೌಟ್ ಇಲ್ಲ. ನೈನ್ ಲೆವೆನ್ ಈ ಖಾತಾ. ರೀಸೇಲ್ಗಾದರೂ ಜಾಗ ಚೆನ್ನಾಗಿದೆ. ಏನಲ್ಲಿ ಬೈಕ್ ಹೋಗ್ತಿದೆ ಮತ್ತು ಅಲ್ಲೇನು ಬಿಲ್ಡಿಂಗ್ ಕಾಣಿಸ್ತಿದೆ, ಅಲ್ಲಿ ಬಂದು ಅದೆಲ್ಲ K S R T C bus route, bus route near ಇರೋಂಥದ್ದು layout ಇದು.
ಮೂಲ ಲೇಔಟ್ ಮಾಡೋಕ್ಕೂ ಮುನ್ನ ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ ಇದು. ಅದನ್ನು ನೀವು ಕ್ರಾಸ್ ಚೆಕ್ ಮಾಡಬೇಕು, ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಯಾವ ಕ್ಯಾಟಗಿರಿಯವರು ಇದ್ದು ಅಪ್ರೂವಲ್ ಮಾಡಿದ್ದಾರೆ ಅಂತ. ಇದೆಲ್ಲ ಬಂದು ಜನರಲ್ ಪ್ರಾಪರ್ಟಿದೇ ಲ್ಯಾಂಡು. ಡಾಕ್ಯುಮೆಂಟೆಲ್ಲ ಚೆನ್ನಾಗಿದೆ. ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣ್ತಾರೆ ನಂಬರ್ಗೆ. ನಿಮ್ಮ ರಿಕ್ವೈರ್ಮೆಂಟ್ ಯಾವುದೇ ಥರ ಇದ್ದರೂ ಐದು ಕುಂಟೆ, ಹತ್ತು ಕುಂಟೆ, ಅರ್ಧ ಎಕರೆ, ಒಂದು ಎಕರೆ ಫಾರ್ಮ್ ಹೌಸ್ ಮಾಡೋಕ್ಕೆ ನಮ್ಮ ಹತ್ರ ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಪರ್ ಗುಂಟ. ಬೋಗಾದಿ, ಇನ್ಕಲ್ಲು, ಇಲವಾಲ ಆ ಸರೌಂಡಿಂಗ್ ಎಲ್ಲ ಸಿಗುತ್ತೆ. ಹೇಳಿಲ್ವ, ಅಲ್ಲನಹಳ್ಳಿ ಗೃಹ ನಿರ್ಮಾಣ ಸಹಕಾರ ಸಂಘ Mysuru. ಈ ಸಹಕಾರ ಸಂಘ ನಿರ್ಮಾಣ ಆಗಿರೋದು ninety thousand ninety eight four eighty ಫೋರಲ್ಲಿ. Location ತುಂಬ ಚೆನ್ನಾಗಿದೆ. Park, C S site, power supply ಮತ್ತು ಪಾತ್ವೆಗೆಲ್ಲ ಪ್ಲಾಂಟೇಶನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಯಾವುದೇ ಥರ ರಿಕ್ವೈರ್ಮೆಂಟು ಮೈಸೂರಲ್ಲಿದ್ರೂ ತಿಳಿಸ್ಕೊಡಿ, ಕೆಲಸ ಮಾಡಿಕೊಡ್ತೀವಿ. ಟ್ವೆಂಟಿ ತರ್ಟಿ ಇದೆ, ತರ್ಟಿ ಫಾರ್ಟಿ, ಫಾರ್ಟಿ ಸಿಕ್ಸ್ಟಿ ಆ ಥರ ಮೆಸರ್ಮೆಂಟಲ್ಲಿರೋದು. ಮೂರು ಸಾವಿರದ ನಾನ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಹೇಳ್ತಾರೆ, ಸ್ವಲ್ಪ ಕಮ್ಮಿ ಆಗುತ್ತೆ ನೀವು ನೇರ ಸಿಟ್ಟಿಂಗ್ ಕೊಟ್ಟರೆ. ನಿಮ್ಮ ರಿಕ್ವೈರ್ಮೆಂಟ್ ಏನೇ ಇದ್ದರೂ ತಿಳಿಸ್ಕೊಡಿ, ಕೆಲಸ ಮಾಡಿಕೊಡ್ತೀವಿ. ನಿಮ್ಮದೇ ಜಮೀನು, ಮನೆ, ಸೈಟು ಮಾರಬೇಕು ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ ಮಾರಾಟ ಮಾಡಿಸ್ಕೊಡ್ತೀವಿ. Thank you.